ಕಿಚ್ಚ ಸುದೀಪ್ ನಟನೆಯ ಮಾರ್ಕ್ ಸಿನಿಮಾ ಡಿಸೆಂಬರ್ ಇಪ್ಪತ್ತೈದರಂದು ರಿಲೀಸ್ ಆಗಲಿದೆ. ಈ ಸಿನಿಮಾದಲ್ಲಿ ಸುದೀಪ್ ಅವರಿಗೆ ಹೀರೋಯಿನ್ ಇಲ್ಲ. ಈ ಮೊದಲು ಅವರು ಅಭಿನಯಿಸಿದ್ದ ಮ್ಯಾಕ್ಸ್ ಚಿತ್ರದಲ್ಲೂ ಹೀರೋಯಿನ್ ಇರಲಿಲ್ಲ. ಅದಕ್ಕೆ ಕಾರಣ ಏನು ಎಂಬುದನ್ನು ಕಿಚ್ಚ ಸುದೀಪ್ ಅವರು ವಿವರಿಸಿದ್ದಾರೆ. ಕಥೆಯಲ್ಲಿ ಹೀರೋಯಿನ್ ಪಾತ್ರಕ್ಕೆ ಮಹತ್ವ ಇರಬೇಕು, ನಾಯಕ ನಟಿ ಸುಮ್ಮನೆ ಒಂದು ಪ್ರಾಪರ್ಟಿ ರೀತಿ ಆಗಬಾರದು ಎಂದು ಸುದೀಪ್ ಹೇಳಿದ್ದಾರೆ. ಮಾರ್ಕ್ಸ್ ಮ್ಯಾಕ್ಸ್ ಸಿನಿಮಾದ ಕೆಲಸವನ್ನ ಬಹಳ ಬೇಗ ಮುಗಿಸಲಾಗಿದೆ. ಆ ಬಗ್ಗೆ ಕೂಡ ಸುದೀಪ್ ಮಾತನಾಡಿದ್ದಾರೆ. ಕಿಚ್ಚ ಸುದೀಪ್ ನಟನೆಯ ಮಾರ್ಕ್ ಸಿನಿಮಾ ಡಿಸೆಂಬರ್ ಇಪ್ಪತ್ತೈದರಂದು ರಿಲೀಸ್ ಆಗಲಿದೆ. ಈ ಸಿನಿಮಾದಲ್ಲಿ ಸುದೀಪ್ ಅವರಿಗೆ ಹೀರೋಯಿನ್ ಇಲ್ಲ. ಈ ಮೊದಲು ಅವರು ಅಭಿನಯಿಸಿದ್ದ ಮ್ಯಾಕ್ಸ್ ಚಿತ್ರದಲ್ಲೂ ಹೀರೋಯಿನ್ ಇರಲಿಲ್ಲ. ಅದಕ್ಕೆ ಕಾರಣ ಏನು ಎಂಬುದನ್ನು ಕಿಚ್ಚ ಸುದೀಪ್ ಅವರು ವಿವರಿಸಿದ್ದಾರೆ. ಕಥೆಯಲ್ಲಿ ಹೀರೋಯಿನ್ ಪಾತ್ರಕ್ಕೆ ಮಹತ್ವ ಇರಬೇಕು, ನಾಯಕ ನಟಿ ಸುಮ್ಮನೆ ಒಂದು ಪ್ರಾಪರ್ಟಿ ರೀತಿ ಆಗಬಾರದು ಎಂದು ಸುದೀಪ್ ಹೇಳಿದ್ದಾರೆ. ಮಾರ್ಕ್ಸ್ ಮ್ಯಾಕ್ಸ್ ಸಿನಿಮಾದ ಕೆಲಸವನ್ನ ಬಹಳ ಬೇಗ ಮುಗಿಸಲಾಗಿದೆ. ಆ ಬಗ್ಗೆ ಕೂಡ ಸುದೀಪ್ ಮಾತನಾಡಿದ್ದಾರೆ. ಕಿಚ್ಚ ಸುದೀಪ್ ನಟನೆಯ ಮಾರ್ಕ್ ಸಿನಿಮಾ ಡಿಸೆಂಬರ್ ಇಪ್ಪತ್ತೈದರಂದು ರಿಲೀಸ್ ಆಗಲಿದೆ. ಈ ಸಿನಿಮಾದಲ್ಲಿ ಸುದೀಪ್ ಅವರಿಗೆ ಹೀರೋಯಿನ್ ಇಲ್ಲ. ಈ ಮೊದಲು ಅವರು ಅಭಿನಯಿಸಿದ್ದ ಮ್ಯಾಕ್ಸ್ ಚಿತ್ರದಲ್ಲೂ ಹೀರೋಯಿನ್ ಇರಲಿಲ್ಲ. ಅದಕ್ಕೆ ಕಾರಣ ಏನು ಎಂಬುದನ್ನು ಕಿಚ್ಚ ಸುದೀಪ್ ಅವರು ವಿವರಿಸಿದ್ದಾರೆ. ಕಥೆಯಲ್ಲಿ ಹೀರೋಯಿನ್ ಪಾತ್ರಕ್ಕೆ ಮಹತ್ವ ಇರಬೇಕು, ನಾಯಕ ನಟಿ ಸುಮ್ಮನೆ ಒಂದು ಪ್ರಾಪರ್ಟಿ ರೀತಿ ಆಗಬಾರದು ಎಂದು ಸುದೀಪ್ ಹೇಳಿದ್ದಾರೆ. ಮಾರ್ಕ್ಸ್ ಮ್ಯಾಕ್ಸ್ ಸಿನಿಮಾದ ಕೆಲಸವನ್ನ ಬಹಳ ಬೇಗ ಮುಗಿಸಲಾಗಿದೆ. ಆ ಬಗ್ಗೆ ಕೂಡ ಸುದೀಪ್ ಮಾತನಾಡಿದ್ದಾರೆ. ಕಿಚ್ಚ ಸುದೀಪ್ ನಟನೆಯ ಮಾರ್ಕ್ ಸಿನಿಮಾ ಡಿಸೆಂಬರ್ ಇಪ್ಪತ್ತೈದರಂದು ರಿಲೀಸ್ ಆಗಲಿದೆ. ಈ ಸಿನಿಮಾದಲ್ಲಿ ಸುದೀಪ್ ಅವರಿಗೆ ಹೀರೋಯಿನ್ ಇಲ್ಲ. ಈ ಮೊದಲು ಅವರು ಅಭಿನಯಿಸಿದ್ದ ಮ್ಯಾಕ್ಸ್ ಚಿತ್ರದಲ್ಲೂ ಹೀರೋಯಿನ್ ಇರಲಿಲ್ಲ. ಅದಕ್ಕೆ ಕಾರಣ ಏನು ಎಂಬುದನ್ನು ಕಿಚ್ಚ ಸುದೀಪ್ ಅವರು ವಿವರಿಸಿದ್ದಾರೆ. ಕಥೆಯಲ್ಲಿ ಹೀರೋಯಿನ್ ಪಾತ್ರಕ್ಕೆ ಮಹತ್ವ ಇರಬೇಕು, ನಾಯಕ ನಟಿ ಸುಮ್ಮನೆ ಒಂದು ಪ್ರಾಪರ್ಟಿ ರೀತಿ ಆಗಬಾರದು ಎಂದು ಸುದೀಪ್ ಹೇಳಿದ್ದಾರೆ. ಮಾರ್ಕ್ಸ್ ಮ್ಯಾಕ್ಸ್ ಸಿನಿಮಾದ ಕೆಲಸವನ್ನ ಬಹಳ ಬೇಗ ಮುಗಿಸಲಾಗಿದೆ. ಆ ಬಗ್ಗೆ ಕೂಡ ಸುದೀಪ್ ಮಾತನಾಡಿದ್ದಾರೆ. ಕಿಚ್ಚ ಸುದೀಪ್ ನಟನೆಯ ಮಾರ್ಕ್ ಸಿನಿಮಾ ಡಿಸೆಂಬರ್ ಇಪ್ಪತ್ತೈದರಂದು ರಿಲೀಸ್ ಆಗಲಿದೆ. ಈ ಸಿನಿಮಾದಲ್ಲಿ ಸುದೀಪ್ ಅವರಿಗೆ ಹೀರೋಯಿನ್ ಇಲ್ಲ. ಈ ಮೊದಲು ಅವರು ಅಭಿನಯಿಸಿದ್ದ ಮ್ಯಾಕ್ಸ್ ಚಿತ್ರದಲ್ಲೂ ಹೀರೋಯಿನ್ ಇರಲಿಲ್ಲ. ಅದಕ್ಕೆ ಕಾರಣ ಏನು ಎಂಬುದನ್ನು ಕಿಚ್ಚ ಸುದೀಪ್ ಅವರು ವಿವರಿಸಿದ್ದಾರೆ. ಕಥೆಯಲ್ಲಿ ಹೀರೋಯಿನ್ ಪಾತ್ರಕ್ಕೆ ಮಹತ್ವ ಇರಬೇಕು, ನಾಯಕ ನಟಿ ಸುಮ್ಮನೆ ಒಂದು ಪ್ರಾಪರ್ಟಿ ರೀತಿ ಆಗಬಾರದು ಎಂದು ಸುದೀಪ್ ಹೇಳಿದ್ದಾರೆ. ಮಾರ್ಕ್ಸ್ ಮ್ಯಾಕ್ಸ್ ಸಿನಿಮಾದ ಕೆಲಸವನ್ನ ಬಹಳ ಬೇಗ ಮುಗಿಸಲಾಗಿದೆ. ಆ ಬಗ್ಗೆ ಕೂಡ ಸುದೀಪ್ ಮಾತನಾಡಿದ್ದಾರೆ. ಕಿಚ್ಚ ಸುದೀಪ್ ನಟನೆಯ ಮಾರ್ಕ್ ಸಿನಿಮಾ ಡಿಸೆಂಬರ್ ಇಪ್ಪತ್ತೈದರಂದು ರಿಲೀಸ್ ಆಗಲಿದೆ. ಈ ಸಿನಿಮಾದಲ್ಲಿ ಸುದೀಪ್ ಅವರಿಗೆ ಹೀರೋಯಿನ್ ಇಲ್ಲ. ಈ ಮೊದಲು ಅವರು ಅಭಿನಯಿಸಿದ್ದ ಮ್ಯಾಕ್ಸ್ ಚಿತ್ರದಲ್ಲೂ ಹೀರೋಯಿನ್ ಇರಲಿಲ್ಲ. ಅದಕ್ಕೆ ಕಾರಣ ಏನು ಎಂಬುದನ್ನು ಕಿಚ್ಚ ಸುದೀಪ್ ಅವರು ವಿವರಿಸಿದ್ದಾರೆ. ಕಥೆಯಲ್ಲಿ ಹೀರೋಯಿನ್ ಪಾತ್ರಕ್ಕೆ ಮಹತ್ವ ಇರಬೇಕು, ನಾಯಕ ನಟಿ ಸುಮ್ಮನೆ ಒಂದು ಪ್ರಾಪರ್ಟಿ ರೀತಿ ಆಗಬಾರದು ಎಂದು ಸುದೀಪ್ ಹೇಳಿದ್ದಾರೆ. ಮಾರ್ಕ್ಸ್ ಮ್ಯಾಕ್ಸ್ ಸಿನಿಮಾದ ಕೆಲಸವನ್ನ ಬಹಳ ಬೇಗ ಮುಗಿಸಲಾಗಿದೆ. ಆ ಬಗ್ಗೆ ಕೂಡ ಸುದೀಪ್ ಮಾತನಾಡಿದ್ದಾರೆ. ಕಿಚ್ಚ ಸುದೀಪ್ ನಟನೆಯ ಮಾರ್ಕ್ ಸಿನಿಮಾ ಡಿಸೆಂಬರ್ ಇಪ್ಪತ್ತೈದರಂದು ರಿಲೀಸ್ ಆಗಲಿದೆ. ಈ ಸಿನಿಮಾದಲ್ಲಿ ಸುದೀಪ್ ಅವರಿಗೆ ಹೀರೋಯಿನ್ ಇಲ್ಲ. ಈ ಮೊದಲು ಅವರು ಅಭಿನಯಿಸಿದ್ದ ಮ್ಯಾಕ್ಸ್ ಚಿತ್ರದಲ್ಲೂ ಹೀರೋಯಿನ್ ಇರಲಿಲ್ಲ. ಅದಕ್ಕೆ ಕಾರಣ ಏನು ಎಂಬುದನ್ನು ಕಿಚ್ಚ ಸುದೀಪ್ ಅವರು ವಿವರಿಸಿದ್ದಾರೆ. ಕಥೆಯಲ್ಲಿ ಹೀರೋಯಿನ್ ಪಾತ್ರಕ್ಕೆ ಮಹತ್ವ ಇರಬೇಕು, ನಾಯಕ ನಟಿ ಸುಮ್ಮನೆ ಒಂದು ಪ್ರಾಪರ್ಟಿ ರೀತಿ ಆಗಬಾರದು ಎಂದು ಸುದೀಪ್ ಹೇಳಿದ್ದಾರೆ. ಮಾರ್ಕ್ಸ್ ಮ್ಯಾಕ್ಸ್ ಸಿನಿಮಾದ ಕೆಲಸವನ್ನ ಬಹಳ ಬೇಗ ಮುಗಿಸಲಾಗಿದೆ. ಆ ಬಗ್ಗೆ ಕೂಡ ಸುದೀಪ್ ಮಾತನಾಡಿದ್ದಾರೆ.